ಗೀತಾ ಸೀರಿಯಲ್ನ ನಾಯಕಿ ನಟಿಯಾಗಿದ್ದಂಥವರು ಹಾಗೆ ಗೀತಾ ಸೀರಿಯಲ್ನ ಅದ್ಭುತವಾದಂಥ ಪಾತ್ರ ಮಾಡ್ತಿದ್ದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದ್ರೆ ಈ ನಟಿಗೆ ಆಗಿರೋದು ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಗೀತಾ ಸೀರಿಯಲ್ನಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಎರಡನೇ ನಾಯಕಿಯಾಗಿ ಅಭಿನಯಿಸಿದಂತಹ ಅದ್ಭುತವಾದಂಥ ನಟಿ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಬೊಜ್ಜು ಕರಗಿಸೋಕ್ಕೆ ಅಂತ ಕ್ಲಿನಿಕ್ಗೆ ಹೋಗಿ ವೈಜ್ಞಾನಿಕವಾಗಿ ಬೊಜ್ಜು ಕರಗಿಸಿದ್ದೇ ಕಾರಣ ಅಂತ ಹೇಳಲಾಗುತ್ತೆ. ಶ್ವಾಸಕೋಶದೊಳಗೆ ತೀವ್ರವಾದ ನೀರು ತುಂಬಿಕೊಂಡು ಹೊಟ್ಟೆ ಊದಿಕೊಂಡು ಹಾಗೆ ಎದೆಯ ಭಾಗದಲ್ಲಿ ತೀವ್ರವಾದ ನೀರು ತುಂಬಿಕೊಂಡು ಕೊನೆ ಸೆಳೆದಿದ್ದಾರೆ ಚೇತನ ರಾಜ್. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಟಿ ಗೀತಾ ಸೀರಿಯಲ್ನಲ್ಲಿ ವಿಜಯ್ ಜೊತೆ ಕಾಲೇಜಿನ ನಾಯಕಿಯಾಗಿ ಕೂಡ ಗುರುತಿಸ್ಕೊಳ್ತಾರೆ. ಸುಮಾರು ಒಂದು 100ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕೂಡ ಅಭಿನಯ ಮಾಡ್ತಾರೆ ಗೀತಾ ಸೀರಿಯಲ್ನಲ್ಲಿ. ಇದಾದ ನಂತರ ಮಂಗಳಗೌರಿ ಮದುವೆ ಮತ್ತು ಚರಣದಾಸಿ ಸೀರಿಯಲ್ನಲ್ಲೂ ಕೂಡ ಅಭಿನಯ ಮಾಡ್ತಾರೆ. ಸಿನಿಮಾ ರಂಗದಲ್ಲಿ ಮಿಂಚಬೇಕು, ತಾನು ಏಕಾಏಕಿ ದಪ್ಪಾಗಿದ್ದೇನೆ ಎಂಬುದಕ್ಕೆ ಅವೈಜ್ಞಾನಿಕವಾಗಿ ಬೊಜ್ಜು ಕರಗಿಸಲು ಹೋಗಿದ್ದೇ ಕಾರಣ ಅಂತ ಹೇಳಲಾಗುತ್ತೆ. ಸದ್ಯ ಕುಟುಂಬದವರು ನೇರವಾಗಿ ವೈದ್ಯರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಸದ್ಯ ವೈದ್ಯರು ಇದಕ್ಕೆಲ್ಲ ಕಾರಣ, ಅವರಿಗೆ ಶಿಕ್ಷೆ ಆಗಬೇಕು ಅಂತ ಕೂಡ ಕೇಳಿದ್ದಾರೆ. ಕನ್ನಡದ ಖ್ಯಾತ ಯುವ ನಟಿ ಚೇತನ್ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ.